ಮುಕುಟ ಧರಿಸಿ ಪ್ರಜಾ ಪರಿವಾರವನ್ನು ಪೊರೆಯಬೇಕಾದಂತ ವೀರನೊಬ್ಬ ರಾಜನೊಬ್ಬ ಈ ರೀತಿಯಾಗಿ ನಡೆಯುತ್ತಾನಂತಾದ್ರೆ ಅದಕ್ಕೆ ಏನನ್ನ ಬೇಕು? ಬೇರೆ ಯಾರು ಅಲ್ಲ, ಕೃತವೀರ್ಯ ಹಾಗೂ ರಾಕಾವತಿಯರ ಮಗ ಕಾರ್ತವೀರ್ಯ. ಆತ ಮಾಡಿದ್ದೇನು? ಬೇಟೆಯಾಡುವುದಕ್ಕಾಗಿ ವನದತ್ತ ಗಮಿಸಿದ. ಹೋದಂತ ಆತ ಬೇಟೆಯನ್ನಾಡಿ ಮೃಗ ಪಕ್ಷಿಗಳನ್ನು ಕೊಂದು ಒಂದು ಕಡೆಯಲ್ಲಿ ಕುಳಿತಿರುವಂತಹ ಸಮಯದಲ್ಲಿ ಜಮದಗ್ನಿ ಮಹರ್ಷಿಗಳು ಇದನ್ನು ತಿಳಿದು ಅವನನ್ನು ಬರಮಾಡಿಸಿಕೊಂಡು ಒಟ್ಟುಗಳ ಮುಖೇನ. ಇದನ್ನು ಪರಿಗಣಿಸಿದಂತಹ ರಾಜ ಅಂದರೆ ಕಾರ್ತವೀರ್ಯ ನೇರವಾಗಿ ಜಮದಗ್ನಿ ಮಹರ್ಷಿಗಳ ಆಶ್ರಮಕ್ಕೆ ತನ್ನ ಪರಿವಾರ ಸಮೇತವಾಗಿ ಹೋದಂತ ಆ ಕಾರ್ತವೀರ್ಯ ಅಲ್ಲಿ ಅವರು ಕೊಟ್ಟಂತ ಸುಗ್ರಾಸ ಭೋಜನವನ್ನು ಸರಿಯಾಗಿ ಊಟವನ್ನು ಮಾಡಿದ. ಅವರ ಪರಿವಾರವರು ಕೂಡ ಉಂಡವರಿದ್ದಾರೆ. ಆದರೆ ಏನು ಮಾಡೋಣ, ಉಂಡ ಅನ್ನ ಜೀರ್ಣವಾಗಿದೆಯೋ ಇಲ್ಲವೋ, ಅವನ ಮನಸ್ಸಲ್ಲಿ ಮಲಗುತ್ತೇ ಬೇಕು.
ತಾನು ಇಂಚ ಮಲ್ಪಿ.
ಇಷ್ಟೊಂದು ಮಂದಿಗೆ ಸುಗ್ರಾಸ ಭೋಜನವನ್ನು ಉಣಬಡಿಸಬೇಕು ಅಂತಾದರೆ ಈ ಸಾಮಾನ್ಯ ಆಶ್ರಮದಲ್ಲಿ ಇದು ಸಾಧ್ಯವೇ ಎನ್ನುವಂಥ ಪ್ರಶ್ನೆಯನ್ನು ಜಮದಗ್ನಿ ಮಹರ್ಷಿಗಳಲ್ಲಿ ಕೇಳಿದರು. ಅವರು ಸತ್ಯವಾಗಿ ವಿವರವನ್ನು ಹೇಳಿದರು. ಇದು ಹೀಗೆ ಆಗುವುದಕ್ಕೆ ಕಾರಣ ನನ್ನಿಂದಲ್ಲ, ದೇವಲೋಕದಿಂದ ಬಂದಂತ ದೇವರಿಂದ ಎಂದಾಗಿ ಹೇಳಿದರು. ಹೇಳಿದಾಗ ಹಾಗಾದ್ರೆ ಈ ಧೇನು ಇಲ್ಲಿರಬೇಕಾದ್ದಲ್ಲ, ರಾಜನಿವಾಸದಲ್ಲಿ ಇರಬೇಕಾದದ್ದು, ನನಗೆ ಕೊಡಿ ಎನ್ನುವುದಾಗಿ ಹೇಳಿದ. ಮಹರ್ಷಿಗಳು ಹೇಳಿದರು, ನೀನು ಕೇಳುವುದು ಸರಿಯಲ್ಲ, ನಾನು ಕೊಡುವುದು ಸರಿಯಲ್ಲ, ನನಗೆ ಯಾಗ ನಿಮಿತ್ತ ಕೊಟ್ಟಂತದ್ದೇನು ಅದನ್ನು ನೀನು ಕೇಳಬಾರದೆನ್ನುವುದಾಗಿ ಹೇಳಿದರು. ಇದು ಯಾವುದನ್ನು ಪರಿಗಣಿಸಲಿಲ್ಲ. ನೇರವಾಗಿ ಆ ಧೇನುವನ್ನು ಕೊಂಡೊಯ್ಯುವತ್ತ ಮನ ಮಾಡಿದ. ಅಷ್ಟು ಮಾತ್ರವೇ, ಆ ಜಮದಗ್ನಿ ಮಹರ್ಷಿಗಳನ್ನೇ ಕೊಂದು ಬಿಟ್ಟ. ಇದನ್ನು ತಿಳಿದಂತ ಅವರ ಮಗನಾದ ಪರಶುರಾಮ ಕ್ಷತ್ರಿಯರನ್ನೇ ನಾಶ ಮಾಡಿದಂಥ ಘಟನೆ ಈ ಭೂಲೋಕದಲ್ಲಿ ಆಗುವಂತ ಭೂಲೋಕದಲ್ಲಿ ಅಂತ ಕೃತಜ್ಞರಿರುತ್ತ ಅಂತ ಭೂಲೋಕಕ್ಕೆ ನಾನು ಬರಬೇಕು ಸ್ವಾಮಿ.
ಭೂಲೋಕದಲ್ಲಿ ಸ್ವಾರ್ಥಿಗಳಿದ್ದಾರೆ ಎನ್ನುವ ಹಾಗೆ ಆಡುತ್ತೇನೆ.
ಹೌದು, ಯಾರು?
ಇಲ್ಲಿ
ಗುರುವಾದ ಪುತ್ರನೇ ನಿಮ್ಮ ಕಡೆಯಲ್ಲಿ ಕಯಾದು ಪುತ್ರನೇ.
ಗುರುವಾಕ ಯಾರು ಪುತ್ರನಲೇ, ನಿಮ್ಮ ಸುರಪಥ ಶಿಷ್ಟತ್ವ ವಹಿಸಿ ಕಡೆಯಲಿ, ನಿಮ್ಮ ಸುರಪಥ ಶಿಷ್ಟತ್ವ ವಹಿಸಿ ಕಡೆಯಲೇ. ಪರಮದ್ರೋಹದಿ ಶೀಲ ಕಸಿದು, ಪರಮದ್ರೋಹದಿ ಶೀಲ ಕಸಿದು, ನೀವು ಇರುವಂತೆ ಕೊಂದ ಪಾಪಗಳೇನು ತಿಳಿದು. ಗುರುವಾಗ ಯಾರು ಪುತ್ರನಲ್ಲಿ, ನಿಮ್ಮ ಸುರಪಥ ಶಿಷ್ಟತ್ವ ವಹಿಸಿ ಕಡೆಯಲಿ.
ಅಮ್ಮ ನಂದಿನಿ, ಭೂಲೋಕಕ್ಕೆ ಇಳಿದು ಬರಬೇಕು ಅನ್ನುವ ಹಾಗೆ ಬೇಡಿಕೊಂಡಾಗ ನೀನು ಆಡ್ತಿ, ಭೂಲೋಕದಲ್ಲಿ ಸ್ವಾರ್ಥಿಗಳಿದ್ದಾರೆ ಯಾರು ಅನ್ನುವ ಹಾಗೆ ಕೇಳಿದ್ರೆ ಕೃತವೀರ್ಯ ಸುತನಾದಂತಹ ಕಾರ್ತವೀರ್ಯನನ್ನು ಮೆಟ್ಟೆತ್ತಿ ತೋರಿಸುವುದಕ್ಕೆ ಆರಂಭಿಸಿದೆ.
ಮಹರ್ಷಿಗಳೇ, ಹಾ ಹೌದು, ನಿಜ.
ಪ್ರಥಮವಾಗಿ ನಾನು ಮಾಡಿದ್ದೇನೆ, ಭೂಲೋಕದಲ್ಲಿ ಕೆಟ್ಟ ಕಾರ್ಯಗಳನ್ನು ಮಾಡಿದ್ರೆ ಅಲ್ಲಿಯೇ ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತವಾಗುತ್ತದೆ ಅನ್ನುವ ಹಾಗೆ ತಪ್ಪನ್ನು ಎಸಗಿದಂತಹ ಕಾರ್ತವೀರ್ಯಾರ್ಜುನ ಪ್ರಪಂಚದಲ್ಲಿ ಉಳಿದಿದ್ದಾನೆಯೇ?
ಏನು? ಹಾ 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 ಹಾ
ಭಾರ್ಗವ ರಾಮರಿಂದ ನಾಶ ಹೊಂದಿದ್ದಾನೆ.
ಹಾ ಹಾ.
ಹಾಗಿದ್ರೆ ಸ್ವಾರ್ಥಿಗಳು ಭೂಲೋಕದಲ್ಲಿ ಮಾತ್ರ ಇರುವುದೇ?
ಮತ್ತೆ ಮತ್ತೆ
ಖಂಡಿತವಾಗಿಯೂ ಅಲ್ಲ. ದೇವಲೋಕದಲ್ಲಿರುವಂತಹ ಸ್ವಾರ್ಥಿಗಳು ಸ್ವಾರ್ಥ ಚಿಂತನೆಯಿಂದ ಮನ ಮಾಡಿದ್ರೂ ಕೂಡ ಯಾವುದೇ ಒಂದು ಪರಿಮಾರ್ಜನೆಯನ್ನು ಕಂಡುಕೊಳ್ಳದೆ ಈಗಲೂ ಕೂಡ ಎತ್ತರದ ಪದವಿಯಲ್ಲಿ ಇದ್ದಾರೆ ಅಂತ ಇದ್ರೆ ಎಷ್ಟರ ಮಟ್ಟಿಗೆ ಎನ್ನುವುದನ್ನು ಯೋಚನೆ ಮಾಡು.
ಹಾ ಹಾ ಹಾ. ಯಾರು ಅಂತ ಬೇಕಲ್ಲ.
ಬೇರೆ ಯಾರೂ ಅಲ್ಲ, ನಿನ್ನವನೇ ಆದಂತಹ ದೇವೇಂದ್ರ ಮಹಾಸ್ವಾರ್ಥಿ ಇದ್ದಾನೆ.
ಹಾ ಹಾ ಹಾ. ಹೌದಾ?
ಹೌದು.
ಕೇವಲ ಹೇಳಿದರೆ ಸಾಲದು, ಆಧಾರ ಕೊಡ್ಬೇಕಾ?
ಒಂದು ಆಧಾರವನ್ನು ಭದ್ರವಾಗಿ ಒದಗಿಸಿಕೊಡ್ತೇನೆ ನಿನಗೆ.
ಹೇಗೆ?
ಹಿರಣ್ಯಕಶ್ಯಪು ಹಾಗೂ ಕಾಯಾದು ದಂಪತಿಗಳಿಗೆ ಮಗನಾಗಿ ಕಾಣಿಸಿಕೊಂಡವನು ಪ್ರಹ್ಲಾದ ಕುಮಾರ.
ಹಾ ಹ್ಮ್ ಹ್ಮ್
ಭೂಲೋಕದಲ್ಲಿ ಶೀಲ ಗುಣಗಳಿಂದ ಎತ್ತರವಾದಂತಹ ಪದವಿಯನ್ನು ಹೊಂದಿದವನು, ಪರಮ ವೈಷ್ಣವನಿದ್ದಾನೆ.
ಹ್ಮ್. ಸರಿ.
ಅವನ ಶೀಲಗುಣದ ಪರಿಣಾಮದಿಂದಲಾಗಿ ದೇವಲೋಕದಲ್ಲಿರುವಂತಹ ಸುವಸ್ತುಗಳು ಒಂದೊಂದಾಗಿ ಕರ್ಮಲೋಕಕ್ಕೆ ಜಾರುವುದಕ್ಕೆ ಆರಂಭವಾಯಿತಂತೆ.
ಹಾ ಹಾ.
ಇದೇ ಕಾಲದಲ್ಲಿ ನಿನ್ನವನೇ ಆದಂತಹ ದೇವೇಂದ್ರ ಸ್ವಾರ್ಥ ಚಿಂತನೆಯಲ್ಲಿ ತೊಡಗಿಕೊಂಡವನು.
ಹೇಗೆ?
ಒಮ್ಮೆ ಹೇಗಾದರೂ ಪ್ರಹ್ಲಾದನನ್ನು ಮಟ್ಟ ಹಾಕಬೇಕು ಅನ್ನೋ ಹಾಗೆ ಯೋಚನೆ ಮಾಡಿದವ ಬ್ರಾಹ್ಮಣ ಒಟ್ಟುವೇಷದಿಂದ ಪ್ರಹ್ಲಾದನ ಬಳಿಯಲ್ಲಿ ಕಾಣಿಸಿಕೊಂಡ.
ಹಾ ಹಾ ಹಾ.
ಪ್ರಹ್ಲಾದನಿಂದ ಯೋಗ್ಯವಾದಂತಹ ವಿದ್ಯೆಯನ್ನು ಅಭ್ಯಾಸ ಮಾಡಿಕೊಳ್ಳಬೇಕು ಅನ್ನುವಂಥ ಉದ್ದೇಶದಿಂದ ಶಿಷ್ಯತ್ವವನ್ನು ಸ್ವೀಕರಿಸಿದ.
ಹಾ ಹ್ಮ್
ಕೊನೆಯ ಕಾಲಕ್ಕೆ ವಿದ್ಯೆಯೆಲ್ಲ ಕಲಿತಾಯಿತು. ಗುರುಗಳೇ ಏನು ಗುರುದಕ್ಷಿಣೆ ಬೇಕು ಅನ್ನೋ ಹಾಗೆ ಕೇಳಿದ ಕಾಲಕ್ಕೆ ಜ್ಞಾನಿಯಾದಂತಹ ಪ್ರಹ್ಲಾದನೆ ಆಡಿದನಂತೆ, ಬ್ರಾಹ್ಮಣರಿಗೆ ಬೇಡುವ ಹಕ್ಕು ಇಲ್ಲ, ಕೊಡುವ ಹಕ್ಕಿಲ್ಲ, ಬೇಡುವ ಹಕ್ಕು ಮಾತ್ರ ಇದೆ.
ಹಾ ಹೇಗೆ? ಹಾ ಹಾ ಹಾ
ಆದ್ದರಿಂದ ನಿನಗೇನು ಬೇಕು ಕೇಳು ಅನ್ನುವ ಹಾಗೆ.
ಹಾ
ಇದೇ ಸಂದರ್ಭಕ್ಕಾಗಿ ಕಾದು ಕುಳಿತುಕೊಂಡಿದ್ದಂಥ ನಿನ್ನವನಾದಂಥ ದೇವೇಂದ್ರ ಏನು ಕೇಳಿದ ಗೊತ್ತಾ?
ಹಾ ಏನು?
ಪ್ರಹ್ಲಾದನ ಶೀಲಗುಣಗಳನ್ನೇ ಕಸಿದ.
ಹಾ ಹಾ
ಒಬ್ಬ ವ್ಯಕ್ತಿ ಜೀವಂತವಾಗಿ ಇರುವಾಗಲೇ ಅವನ ಶೀಲ ಹೋಯಿತು ಅಂತಾದ್ರೆ ಅವನು ಜೀವಚ್ಛವಾದ ಹಾಗೆ.
ಹಾ ಹಾ ಹಾ
ಆದ್ದರಿಂದ ಹೇಳ್ತೇನೆ, ಸ್ವಾರ್ಥಿಗಳು ಭೂಲೋಕದಲ್ಲಿ ಅಲ್ಲ, ನಿನ್ನ ದೇವಲೋಕದಲ್ಲಿ ಇರ್ತಾರಮ್ಮ.
ಚಲವಾಗ್ತೀರಾ?
ಬೇಡ ಬೇಡ ಛಲವ ಮಾಡಬೇಡ ಯತಿವರ, ಛಲವ ಮಾಡಬೇಡ ಯತಿವರ. ಆ ಆ ಆ ಆ ಬೇಡ ಬೇಡ ಮನೆಗೆ ಛಲವ ಮಾಡಬೇಡ ಯತಿವರ, ಬೇಡ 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 ಮನೆಗೆ ಛಲವ ಮಾಡಬೇಡ ಯತಿವರ. ಭೂವಲಯದೊಳಿಪ್ಪ ನಿಪನ ಚರಿತೆ ಬಲ್ಲೆ ಮುನಿವರ, ಭೂವಲಯದೊಳಿಪ್ಪ ನಿಪನ ಚರಿತೆ ಬಲ್ಲೆ ಮುನಿವರ. ದೇವರಿಸದೆ ಸುರೆಯ ಕುಡಿದು ದೇವರನ್ನೇ ಅಳಿಯುತ್ತ, ದೇವರನ್ನೇ ಅಳಿಯುತ್ತ, ದೇವರನ್ನೇ ಅಳಿಯುತ್ತ. ಜೀವಿಸುವರು ದುರುಳರಾದ ರಾವಣಾದ್ಯರೆಲ್ಲರೂ, ಜೀವಿಸುವರು ದುರುಳರಾದ ರಾವಣ ಬೇಡ ಬೇಡ ಪರಿದೇ ಚಲವ ಮಾಡಬೇಡ ಯತಿವರ.
ಮುನಿವರ್ಯ, ಭೂಲೋಕದಲ್ಲಿ ಸ್ವಾರ್ಥಿಗಳಿದ್ದಾರೆ ಎನ್ನುವುದನ್ನು ಆಧಾರ ಸಮೇತವಾಗಿ ಹೇಳಿದಾಗ ಛಲವನ್ನೇ ಮುಂದುವರಿಸ್ತಾ ಇದ್ದೀರಿ.
ಅಮ್ಮ ನಂದಿನಿಯೇ, ಬೇಕಾ?
ಆದರೆ ಸರಿಯಾಗಿ ಆಲೋಚನೆ ಮಾಡಿ, ಕೇವಲ ಸ್ವಾರ್ಥಿಗಳು ಮಾತ್ರ ಅಲ್ಲ, ನಿಮ್ಮ ಭೂಲೋಕದಲ್ಲಿ ಕುಡುಕರ ಹಾವಳಿಯೇ ಹೆಚ್ಚಾಗಿ
ಏನು ಮತ್ತೆ ಹುಡುಕರು
ಕಂಡ ಕಂಡಲ್ಲಿ ಹೆಂಡವನ್ನು ಕುಡಿದು ಬೀಳುವಂತ ಅದೆಷ್ಟೋ ಮಂದಿಗಳು ನಿಮ್ಮ ಭೂಲೋಕದಲ್ಲಿ ತುಂಬಿ ಹೋಗಿದ್ದಾರೆ. ಅಷ್ಟು ಮಾತ್ರವಲ್ಲ, ಎಷ್ಟು ವಿವೇಕ ಶೂನ್ಯರೆನ್ನುವುದನ್ನು ಒಂದು ಉದಾಹರಣೆ ಹೇಳ್ತೇನೆ ಕೇಳಿ. ಫಲಕ ಹಾಕಿರ್ತಾರೆ, ಇಲ್ಲಿ ಮದ್ಯಪಾನ ನಿಷೇಧ ಎಂಬುದಾಗಿ. ಇವರು ಮಾಡುವುದೇನು? ಅದರ ಕೆಳಗಡೆಯೇ ಕುಳಿತು ಕಂಠಪೂರ್ತಿ ಕುಡಿಯುವುದು.
ಹುಡುಕರ ಬಗ್ಗೆ ಒಳ್ಳೆ ಸಂಗ್ರಹ ಮಾಡಿದ್ದೀನಿ.
ಕೇಳಿ ತಿಳಿದಂತ ವಿಚಾರ.
ಹಲೋ,
ಹಾಗೆ ಕುಡಿಯುವುದು ಮಾತ್ರವಾ?
ಇರಲ್ಲ
ಮಾರ್ಗದಲ್ಲಿ ಹೋಗುವವರಿಗೆ ಮಾರ್ಗದಲ್ಲಿ ನಡೀಲಿಕ್ಕೆ ಸಾಧ್ಯ ಉಂಟಾ? ಬಾಯಿಗೆ ಬಂದ ಹಾಗೆ ಅವರಿಗೆ ಬೈಯುವುದು ಬಿಡಿ,
ಯಾನ್ ಕ್ಯಾಮರುಲ್ಲೆ ಆಟ ಬಜಪೇಡು
ದೇವರನ್ನು ಕೂಡ ಪಡೆಯುವುದು ಅಂತ ನಿಮ್ಮ ಕಂಠ ಪೂರ್ತಿ ಕುಡಿಯುವುದು ದೇವರು ಹೇಳಿದ್ದಾರೆ.
ಬಜಪೇಡು. ಹಲೋ, ಕಟೀಲ್ ರೋಡ್ ಹತ್ತು ಈ ರೋಡ್ ತಿರುಗಲಿ, ಇಂಚಿ ರೋಡ್ ತಿರುಗಲಿ, ಕುಡ್ಲ ರೋಡ್.
ಮತ್ತೆ ದೇವರನ್ನು ನಿಂದಿಸುವುದು, ಅದರಲ್ಲಿ ಅಗ್ರಗಣ್ಯರಾಗಿ ಮೆರೆಯುತ್ತಿರುವವ ರಾವಣ.
ಕಟೀಲ್ ರೋಡ್ ಹತ್ತು ಕುಡ್ಲ ರೋಡ್.
ರಾವಣ
ಅಂತಹ ಕುಡುಕರು ಇರುವಂತಹ ಊರಿಗೆ ನಾನು ಬರಲಾರೆ ಬರಲಾರೆ ಬರಲಾರೆ.
ಭೂಲೋಕದಲ್ಲಿ ಕುಡುಕರಿದ್ದಾರೆ ಅನ್ನುವ ಹಾಗೆ ಆಡಿದ್ದೇನೆ.
ಹೌದು.
ಈ ಕುಡುಕರ ಕುಲಗುರುಗಳು ನಿಮ್ಮ ದೇವಲೋಕದಲ್ಲಿದ್ದಾರೆ ಗೊತ್ತಾ ನಿಮಗೆ?
ಎಂದು ಕರಲಾರೆದುರಿಸಿದೆ. ಆ ಆ ಆ ಆ.
ಹಲೋ, ಹಾಂ, ಸರ್ತ ಬಲೆ ಚೂರು ಚೂರು ಎದುರು ಬಲೆ. ಇಲ್ಲ ತೋಜು ರೋಡ್ ಸೈಡ್ ಸರ್ತ ಬಲೆ, ಸರ್ತ ಬಲೆ ನಿಕ್ಕು ಸೀದಾ ಚೂರು. ಹಲೋ, ನಿಕ್ಲು ಓಲರ್ ವೈಟ್ ಬರ್ತೇನೆ.
ಒಮ್ಮೆ ಹೇಳ್ತೀನಿ, ನಿಮ್ಮ ಲೋಕದಲ್ಲಿ ಸ್ವಾರ್ಥಿಗಳಿದ್ದಾರೆ ಅನ್ನುವ ಹಾಗೆ.
ನಿಕ್ಲು ಓಲರ್ ಪೆಟ್ರೋಲ್ ಹಿಂದೆ ಬಸ್ ಸ್ಟ್ಯಾಂಡ್ ಬರೋಂಡತ್ತ. ಹಲೋ, ಬಸ್ ಸ್ಟ್ಯಾಂಡ್ ಖರೀದಿ ಬರೋಣ ಮಾರ್ರೆ.
ಮಾತ್ರ ಕುಡುಕರಿರುವುದು. ದೇವಲೋಕದಲ್ಲಿ ನಿನ್ನ ಬಳಿಯಲ್ಲೇ ಇರುವಂತಹ
ವಿನಯನತ್ತ ವಿನಯ್ ಏರ್ ಬೈದಿನಿ ವಿನಯನೇನಾ? ಉಮೇಶ ಮೇಡಮ್.
ಯಾರು ಅಂತ ಬೇಕಲ್ಲ.
ಬೇರೆ ಯಾರೂ ಅಲ್ಲ.
ಸರ್ತ ಬಲೆ ಅಮ್ಮ, ಅವ್ರ ಆಡ ಕೊಡ್ಲಿಕ್ಕೆ ಆಡ ಕೊಡ್ಲಿಕ್ಕೆ ಬಂತ.
ದೇವೇಂದ್ರ.
ದೊಡ್ಡ ಕುಡುಕ ಅವ.
ಅದು ಹೇಗೆ?
ಕಾರಣ ಇಲ್ಲದೆ ಆಡಲಿಲ್ಲ ನಾನು. ಈ ಹಿಂದಕ್ಕಾದ್ರೆ ಪರಮ ಪ್ರದೋಷ ಕಾಲ.
ಉಮೇಶಂ ಈ ಸರ್ತ ಕುಡ್ಲೆ ಎದುರು ಬಂದಾಗ ಇರಾಗ ಒಂಜಿ ಸೋಲಾರ್ ಲೈಟ್ ತಿಕ್ಕೊಂಡು ಪಂಡ ನಾಲ್ ಸೈಡ್ ಗೋಪನ ತಿಕ್ಕೊಂಡು ಸ್ಟ್ರೀಟ್ ಲೈಟ್ ಅವು ತಿಕ್ಕೊಂಡು ಚೂರು ಎದುರು ಬಂದಾಗ ಐದು ಬೊಕ್ಕ ಅವಳೆ ಸ್ಟೇಜ್ ತಿರ್ತಿ ಅವಳು
ದೇವರನ್ನು ಅರಳಿಸಿದ್ರೆ ಮೆಚ್ಚಿಸಿದ್ರೆ ಅದೇ ಶೀಘ್ರದಲ್ಲಿ ಕಷ್ಟ ಪರಿಹಾರ ಆಗ್ತದೆ ಅನ್ನುವ ಹಾಗೆ. ಆವಾಗ ದೇವೇಂದ್ರ ಆಡುವುದಂತೆ, ನೀನು ಈ ಸಲ ಬರುವುದು ಬೇಡ, ಇನ್ನೊಂದು ಸಲ ಹೋಗುವಾಗ ಕರ್ಕೊಂಡು ಹೋಗ್ತೇನೆ ಅಂತ. ಹೀಗೆ ಬಿಟ್ಟು ಹೋದ.
ಹಾಂ, ಭಜನೆ ಮಂದಿರ, ಭಜನೆ ಮಂದಿರ, ಭಜನೆ ಮಂದಿರ ಬನ್ನಿ.
ನೇರವಾದಂಥ ದಾರಿ ಉಂಟು. ಆದರೆ ಅದನ್ನು ಅನುಸರಿಸಲಿಲ್ಲ. ಕರ್ಮಲೋಕವನ್ನು ಸೇರಿಕೊಂಡ. ಭೂಲೋಕವನ್ನು ಸೇರಿದ ಕಾಲಕ್ಕೆ ಅವನಿಗೆ ಬಾಯಾರಿಕೆ ಆಯ್ತಂತೆ. ಕುಡಿಯುವುದಕ್ಕೆ ಏನನ್ನು ಕುಡಿದ? ಸೂರ್ಯ ಕುಡಿದ. ಸ್ವಲ್ಪ ಕುಡಿದದ್ದಲ್ಲ, ಕಂಠ ಪೂರ್ತಿ ಕುಡಿದ. ನೀನು ಹೇಳಿದ್ಯಲ್ಲ ಆವಾಗ, ಭೂಲೋಕದಲ್ಲಿ ಮಂದಿಗಳು ಬೇಕಾದಷ್ಟು ಕುಡಿತಾರೆ, ಆಮೇಲೆ ದೇವರನ್ನು ಹಳಿತಾರೆ ಅನ್ನುವ ಹಾಗೆ. ಅದು ಒಂದು ವಿಷಯ ಗೊತ್ತ ನಿನಗೆ? ಭೂಲೋಕದಲ್ಲಿರುವಂತಹ ಮಂದಿಗಳು ಕಂಠಪೂರ್ತಿ ಕುಡಿದಿದ್ರು ಕೂಡ ಒಂದು ದೇಗುಲ ಅಂತ ಗೊತ್ತಾದ್ರೆ ಮತ್ತೆ ಒಳ ಪ್ರವೇಶ ಮಾಡುವುದು ಯಾಕೆ? ಅವರ ಮನಸ್ಸಿನ ಒಳಗೆ ಇರ್ತದೆ, ಒಳಗೆ ದೇವರಿದ್ದಾನೆ ಅನ್ನುವಂಥ ಭಯ ಅವರಲ್ಲಿ ಇರ್ತದೆ. ಆದ್ರೆ ನಿನ್ನ ದೇವರುಗಳಿಗೆ ಭಯ, ಲಜ್ಜೆ, ನಾಚಿಕೆ ಇಂಥದ್ದು ಇಲ್ಲ.
ಯಾಕೆ?
ಈಗ ಕಂಠಪೂರ್ತಿ ಕುಡಿದ ಅಂತ ಇಟ್ಟು ಕುಡಿಬಾರ್ದು, ಕುಡಿದಾಯ್ತು ಅಂತ ಇಟ್ಟು ಅವನು ಬರಬೇಕಾದ ಎಲ್ಲಿಗೆ? ನೇರವಾಗಿ ದೇವಲೋಕಕ್ಕೆ ಬರಲಿಲ್ಲ. ಆದ್ರೆ ಅವನು ಮರಳಿ ದೇವಲೋಕಕ್ಕೆ ಬರಲಿಲ್ಲ. ಅಲ್ಲಿಂದ ನೇರವಾಗಿ ಕೈಲಾಸಗಿರಿಯನ್ನು ಸೇರಿದ. ಪರಮೇಶ್ವರನ ಬಲಿಯಾಗಿ ಹೋದವನೇ ತನ್ನ ಕುಲಿಶದಿಂದ ಪರಮೇಶ್ವರನ ತಲೆಗೆ ಬಡಿಯುವುದಕ್ಕೆ ಮನ ಮಾಡಿದಂತೆ. ಹಾಗಿದ್ರೆ ಅವನ ನುಡಿತದ ಚಟ ಎಷ್ಟು ಉಂಟು ಅಂತ ಯೋಚನೆ ಮಾಡು. ಅದರಿಂದ ಅಡಬೇಡಮ್ಮ.
ಮಹರ್ಷಿಗಳೇ, ನೀವು ಆಡಿದ ಮಾತೇನು ಸರಿಯಾಗಿ ಆಲೋಚನೆ ಮಾಡಿ ಮಾತನಾಡಬೇಕಿತ್ತು ನೀವು.
ಯಾಕೆ?
ಯಾಕೆ ಅಂತ ಹೇಳಿದ್ರೆ,
ನಾನು ಮಾತಾಡುದಲ್ಲ, ಅವನು ಆಲೋಚನೆ ಮಾಡಿ ಕುಡಿಬೇಕು.
ಅದ ಅವರ ಬಗ್ಗೆ ಹೇಳುವಾಗ ಆಲೋಚನೆ ಮಾಡಬೇಕು ಅಂತ ಹೇಳಿದ್ದು ನಾನು.
ಹಾಗೆ ಇದ್ದದ್ದು ಅಂತ ಹಾಗೆ ಹೇಳ್ಬಾರ್ದು.
ನೋಡಿ, ಇದೆಲ್ಲ ಆಗ ಘಟನೆ ಆದದ್ದೆಲ್ಲಿ?
ಎಲ್ಲಿ? ಭೂಲೋಕ.
ಭೂಲೋಕದಲ್ಲಿ. ಅದಕ್ಕೆ ಕಾರಣ ಯಾರು?
ಯಾರು?
ದೇವೇಂದ್ರ.
ಮತ್ತೆ
ಕುಂಭ ನಿಕುಂಭರೆನ್ನುವಂತ ರಾಕ್ಷಸ.
ಹೇಗೆ?
ದೇವೇಂದ್ರ ಯಾವಾಗ ಸಿಗುತ್ತಾನೆ ಎನ್ನುವಂತ ಕಾಲ ನಿರೀಕ್ಷೆಯಲ್ಲಿದ್ದವರು ಹೌದು.
ವೈರವನ್ನು ಕಟ್ಟಿಕೊಂಡು.
ಇವನು ಭೂಲೋಕಕ್ಕೆ ಬರುವಂತ ವಿಚಾರವನ್ನು ತಿಳಿದಂತ ಅವರು ಒಬ್ಬ ಹೆಂಡ ಮಾರುವವನಾಗಿ ಹೋದ, ಮತ್ತೊಬ್ಬ ಅಣುವಾಗಿ ಅದರಲ್ಲಿ ಹೇರಿಕೊಂಡ, ಹೆಂಡದಲ್ಲಿ ಹೇರಿಕೊಂಡ. ಇದರಿಂದಲಾಗಿ ಈ ದೇವೇಂದ್ರ ಈ ರೀತಿಯಾಗಿ ವರ್ತಿಸಬೇಕಾಗಿ ಬಂತು ಅಲ್ಲ, ಅದಕ್ಕೆಲ್ಲ ಕಾರಣ ನಿಮ್ಮ ಮಣ್ಣಿನ ಗುಣ ಅಂತ ಹೇಳುವುದು ನಾನು.
ಆದರೂ ನಿಮ್ಮ ತಪ್ಪನ್ನು ಒಪ್ಪಿಕೊಳ್ಳುವುದಿಲ್ಲ. ಪರಮೇಶ್ವರನ ತಲೆಗೆ ಬಡಿಯುವುದಕ್ಕೆ ಮನ ಮಾಡಿದ್ದು ಸುರೆ. ಸುರೆ ಹೇಗೆ ಆಯಿತು ಅಂತ ಹೇಳಿದ್ರೆ, ಅದರ ಒಳಗೆ ಸೇರಿಕೊಂಡಂತಹ ರಾಕ್ಷಸ.
ರಾಕ್ಷಸ.
ಆದ್ರೆ ನೀನು ಯೋಚನೆ ಮಾಡು.
ಏನು?
ಕುಡಿಯುವವರೆಗೆ ದೇವೇಂದ್ರನಿಗೆ ಒಳ್ಳೆದು ಯಾವುದು ಕೆಟ್ಟದ್ದು ಯಾವುದು ಅನ್ನುವುದು ತಲೆಗೆ ಉಳಿಲಿಲ್ವಾ?
ಆದರೆ
ಈಗ ಬಾಯಾರಿದವನು ಕುಡಿಬೇಕಾದ್ದು ನೀರು. ಅವನಿಗೆ ಸೂರ್ಯ ಅನ್ನುವುದು ಗೊತ್ತಿದ್ದು ಕುಡಿದ. ಯಾಕೆ ಕುಡಿದ? ಈ ಸಲ ಚೆನ್ನಾಗಿ ಕುಡಿಬೇಕು ಅಂತ.
ಅಲ್ಲ ಅಲ್ಲ ಅಂತ ನಾನು ಹೇಳುವುದು. ನೋಡಿ, ಕುಡಿಯುವುದು ಬೇರೆ, ಕುಡಿಸುವುದು ಬೇರೆ.
ಅದು ಕುಡಿಸುವುದಂದ್ರೆ
ಇದು ಕುಡಿದದ್ದಲ್ಲ, ಇದು ಕುಡಿಸುವುದು.
ಕುಡಿಸಿದ್ದು ಅಂತ ಹೇಳಿದ್ರೆ ನಾನು ಒಪ್ಪಿಕೊಳ್ಳುವುದು.
ರಾಕ್ಷಸರ ಮಾಯಾಜಾಲದಿಂದ ಹಾಗಾಗಿತ್ತು. ಅದನ್ನು ಹೇಳುದು ನಾನು. ಈ ರೀತಿ ಆಗಿದೆ ಅಂತ. ಅಷ್ಟು ಮಾತ್ರ ಸತಿಯರ ವ್ರತಗಳು.
ಸತಿಯರ ವ್ರತಗಳ ಕಡಿದವ ತರುಳರು ಸಿದ್ಧಿಯೊ ಉದಿಪರು ನಿರಂತರ.